ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. 2009 ಓಬಿಡಿ ತಾನೆ ಇದು?
ಹಾಂ.
ಓಬಿಡಿ ಮಾಡಲ್ 2009?
ಯಾಕೆ, ನೆಗಡಿನಾ?
2009. ಓನರ್ ಸರ್ ಇದೆ?
ಓನರು ಮೂರು.
ಡಾಕ್ಯುಮೆಂಟ್ಸ್ ಇದೆ ಬೈ ಗಾಡಿದು?
Fresh FC, fresh insurance.
Fresh ಆಗಿ ಮಾಡಿಸಿದ್ದೀರಾ?
ಹ್ಞೂ.
ಟೈರ್ಗಳು ಭಯ?
ಟೈರು 80% ಐತೆ.
80% ಇದಾವ?
ಹಾಂ.
ಇದು ಒರಿಜಿನಲ್ ಪೇಂಟ್ ಎಲ್ಲ ಇರೋದು?
ಹಾಂ.
ಒರಿಜಿನಲ್ ಪೇಂಟ್ ಎಲ್ಲ ಐತೆ?
ಹಾಂ, ಒರಿಜಿನಲ್ ಪೇಂಟಲ್ಲಿ ಐತೆ.
ಇದು LPG fitting ಇದೆಯಾ ಬೈ ಒಳಗಡೆ?
ಒಳಗಡೆ.
LPG fitted ಇದೆಯಾ?
ಹ್ಞೂ, LPG ಐತೆ, petrol plus LPG.
LPG ಇದೆಯಾ? Petrol plus LPG.
ಹ್ಞೂ.
5 seater, 8 seater ಇದು?
5 ಸೀಟ್ರು.
5 ಸೀಟರ್ ಗಾಡಿ.
ಹ್ಞೂ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಇದು ರಮನಹಳ್ಳಿ ಹತ್ರ ಬರುತ್ತೆ.
ಯಾವುದು?
ಮೈಸೂರು ರಮನಹಳ್ಳಿ.
ರಾಮನಹಳ್ಳಿ?
ರಮನಹಳ್ಳಿ, ರಮನಹಳ್ಳಿ.
ರಾಮನಹಳ್ಳಿ ಹತ್ರ?
ಹಾಂ.
ಮೈಸೂರಾ?
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಅದು 1.65 ಹೇಳ್ತಾ ಇದ್ದೀನಿ. Vehicles Dealer ಚಾನಲ್ ಕಡೆಯಿಂದ ಬಂದ್ರೆ ಡೆಡ್ ಫೈನಲ್ ಅಂದ್ರೆ 1.5 ಲಕ್ಷ ಕೊಡ್ತೀನಿ.
ಒಂದೂವರೆ ಕೊಡ್ತೀರಾ ಫೈನಲು?
ಹಾಂ, 1.5 ಲಕ್ಷ ಕೊಡ್ತೀನಿ.
2010 ಮಾಡಲು, ಮೂರು ಓನರ್ ಆಗಿದ್ದಾರೆ.
ಹಾಂ, ಮೂರು ಓನರ್ ಆಗಿದ್ದಾರೆ.
ಒಂದೂವರೆ ಫೈನಲ್ ಕೊಡ್ತೀರಾ?
ಹ್ಞೂ, ಒಂಬತ್ತನೇ ಮಾಡ್ಲು, 10 ಅಲ್ಲ.
ಒಂಬತ್ತು ಮಾಡಲಿ ಇದು?
ಹಾಂ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ, ಆಯ್ತು.